ನನ್ನ ಧರ್ಮ ಮತ್ತು ನನ್ನ ದೇಶದ ವಿಚಾರ ಬಂದಾಗ, ನಮ್ಮ ಸೈನಿಕರ ವಿಚಾರ ಬಂದಾಗ ದಯವಿಟ್ಟು ನಿಮ್ಮ ಪಕ್ಷ ಅತೀತವಾಗಿ ಎಲ್ಲ ಪಕ್ಷ, ಆ ಪಕ್ಷ, ಈ ಪಕ್ಷ ಅವೆಲ್ಲವನ್ನು ಪಕ್ಕಕ್ಕಿಟ್ಟು ಬದಿಗಿಟ್ಟು ಕರೆ ಕೊಟ್ಟಾಗ ಬಂದ್ರಪ್ಪ ಅಂತ ಸಾಕಷ್ಟು ಸಾರಿ ಕೇಳಿರ್ತೀವಿ. ನೀನ್ ನಾಸ್ತಿಕರಾಗ್ಬಿಟ್ಟು ಇದ್ದಿದ್ದಂಗೆ ಯಾವುದೋ ಒಂದು ಹತ್ತು ಹದಿನೈದು ನಿಮಿಷ ವಿಡಿಯೋ ಓಡಾಡೋದಕ್ಕೆ ಇಷ್ಟೊಂದು ಕುಗ್ಗೋಯ್ತಾ ನಮ್ಮ ಹಿಂದೂ ಮನಸ್ಥಿತಿಗಳು ಅಂತ ಅನಿಸ್ತು. ಸ್ವಾತಂತ್ರ್ಯಕ್ಕೂ ಮೊದಲು ಆಂಗ್ಲರು ಬಂದರು, ಮುಸಲ್ಮಾನರು ಬಂದರು, ಅರಬ್ರು ಬಂದರು, ಬ್ರಿಟಿಷರು ಬಂದರು, ನಮ್ಮನ್ನ ಅಧಂಪತ ಮಾಡೋದಕ್ಕೋಸ್ಕರ ತುಳಿತಾ ಬಂದರು. ಆದ್ರೆ ಆ ಅನಾದಿ ಕಾಲದಿಂದನೂ ಸಹ ಈ ಕ್ಷಣದವರೆಗೂ ಭಾರತ ದೇಶಕ್ಕೆ ಏನೂ ಆಗಲಿಲ್ಲ. ಅವ್ರು ತುಳಿದಷ್ಟು ಎತ್ತೆತ್ತರಕ್ಕೆ ಬೆಳಿತಾನೆ ಇದೆ. ಸ್ವಾಮಿ ವಿವೇಕಾನಂದ ಅವರು ಒಂದ್ ಕಡೆ ಹೇಳ್ತಾರೆ, ನೂರು ಜನ ತರುಣ ನಾನು ಕೊಡಿ ನಮಗೆ, ಭಾರತದ ಭವಿಷ್ಯನ ಬದಲಾಯಿಸ್ತೀನಿ ಅಂತ ಹೇಳ್ತಾ ಇದ್ರು. ತಿಮ್ದೊಡ್ಡಿ ನಾನು ಮಹೇಶ್ ಶೆಟ್ಟಿ, ಸಮೀರು, ಮತ್ತೊಬ್ಬ ಮಟ್ಟಣ್ಣ, ಅವಂತವ್ರು ಸಾವಿರ ಸಾವಿರ ಬಂದ್ರು ಬರೀ ಹುಳಗಳು ಅಷ್ಟೇ. ಅವರು ಕೈಯಲ್ಲಿ ಆಗದೆ ಇದ್ದವ್ರು ಮೈಯೆಲ್ಲ ಪರ್ಚ್ಕೊಂಡ್ರು ಅಂತ ಅನ್ನಂಗೆ. ಅವ್ರ ನ್ಯಾಯ ಕೊಡಿ, ನ್ಯಾಯ ಕೊಡಿ ಸೌಜನ್ಯಪ್ಪ ಅವ್ರಿಗೆ ಒಂದು ವರದಿ ಕೇಳಿ ಅವ್ರ ಹತ್ರ ನ್ಯಾಯ ಆಗಿದೆ ಅಂತ ಕೇಳ್ರಿ, ಅವ್ರ ಹತ್ರ ಉತ್ತರನೇ ಇಲ್ಲ. ದೇವಾಲಯನ ಸರ್ಕಾರ ಕೊಟ್ಬಿಡ್ರಿ, ಶ್ರೀ ಕ್ಷೇತ್ರನ ಧರ್ಮಸ್ಥಳನ ಕೋಟ್ಯಾಂತರ ರೂಪಾಯಿ ಅದ್ರಲ್ಲಿ ಆದಾಯ ಇದೆ, ಸರ್ಕಾರ ಕೊಟ್ಬಿಡಿ. ಮುಜರಾಯಿ ಇಲಾಖೆನಲ್ಲಿರುವಂಥ ದೇವಾಲಯಗಳು ಯಾವ ಅಷ್ಟು ಅಭಿವೃದ್ಧಿ ಹೊಂದುತ್ತಾ ಇದ್ದಾವೆ, ಅದರಲ್ಲಿ ಏನು ನೋಡ್ತಾ ಇದ್ದೀವಿ, ಎಲ್ಲ ಇಡೀ ಸಮಾಜಕ್ಕೆ ಅನಿಸ್ತಾ ಇದೆ. ಇವ್ರು ನುಂಗೋದಕ್ಕೊಂದು ಅವಕಾಶ ಬೇಕು ಅದು ಅಷ್ಟೇ. ಅಲ್ಲಿ ಆಗ್ತಾ ಇರುವಂಥ ಏಳಿಗೆನ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಕೋಟ್ಯಾಂತರ ಜನ ಶ್ರೀ ಕ್ಷೇತ್ರದಿಂದ ಬಂತ ಬರ್ತಾ ಇರುವಂತಹ ಆದಾಯದಲ್ಲಿ ಈಗಾಗಲೇ ಗ್ರಾಮ ಅಭಿವೃದ್ಧಿ ಯೋಜನೆಗಳಾಗ್ಬೋದು. ಮಹಾತ್ಮ ಗಾಂಧಿ ಅವ್ರು ಕಣ್ ಕಂಡಂಥ ಕನಸು ಅದು. ಆ ಕನಸನ್ನ ಆ ಕ್ಷೇತ್ರ ಮಾಡ್ತಾ ಇದೆ. ಇಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ಮಾತೆಯರು ಸಹ ಮಾತಾಡಿದ್ರು. ಅದರಿಂದ ಎಷ್ಟು ಬೆನಿಫಿಷಿಯನ್ ಪಡ್ಕೊಂಡಿದ್ದಾರೆ, ಎಷ್ಟೆಲ್ಲ ಉಪಯೋಗ ಆಗಿದೆ. ಒಂದು ಲಕ್ಷ ಸಾಲ ತಗಂದ್ರೆ ವರ್ ಐದು ಸಾವಿರ ಅಷ್ಟ್ರೊಳಗಡೆನೆ ಇರ್ತದೆ.
ಎಂಟುನೂರು.
ಅವ್ನು ಯಾವನೋ ಮೀಟ್ರ್ ಬಡ್ಡಿ ಅಂತ ಹೇಳ್ದ, ಅವನಿಗೆ ಜಯಣ್ಣ ಅವ್ರು ಹೇಳ್ದಂಗೆ ಅದ್ರ ಅರ್ಥ ಗೊತ್ತಿಲ್ಲ, ಬಾಯಿಗೆ ಏನು ಬರ್ತದೆ ಅದನ್ನು ಮಾತಾಡೋದು ಅಷ್ಟೇನೆ. ಆಮೇಲೆ ಈ ವಿಚಾರವಾಗಿ, ಧಾರ್ಮಿಕ ವಿಚಾರವಾಗಿ, ನಮ್ಮ ಧರ್ಮ, ನಮ್ಮ ದೇವಾಲಯ, ಆಸ್ತಿಕರು ಇರುವಂಥ ವಿಚಾರವಾಗಿ ಸೂಲಿಬೆಲೆ ಚಕ್ರವರ್ತಿ ಅವರು ಆ ವಿಚಾರವಾಗಿ ಮಾತಾಡಿದಾಗ ನಾವು ಹಿಂದೂಗಳು ಯಾವಾಗಲೂ ಒಗ್ಗಟ್ಟಾಗಿದ್ದೀವಿ, ನಮ್ಮ ಧರ್ಮಕ್ಕೆ ಎಲ್ಲೂ ಕೊರತೆ ಬರಲ್ಲ ಅಂತ ಹೇಳೋದಕ್ಕೆ ಅವ್ನು ಯಾವನೋ ಒಬ್ಬ ಹೇಳ್ದ ಲೋಫರ್ ಅವ್ನು. ಈ ಮಾಧ್ಯಮದ ಮುಖಾಂತರ ನಾನು ಸಂದೇಶ ಕೊಡ್ತಾ ಇದ್ದೀನಿ ಅವ್ನು ಮಹೇಶ್ ಶೆಟ್ಟಿಗೆ, ಅದೇನೋ ಮಾಡ್ತೀನಿ ಇಲ್ಲಿಗೆ ಬಂದರೆ ಕಾಲಿಟ್ರೆ ಅಂತ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಚಕ್ರವರ್ತಿ ಅವರ ಅನುಯಾಯಿಗಳು ನಾವು ಬರ್ತೀವಿ. ನೀನು ಮೊನ್ನೆನೂ ಸಹ ಇದೇ ಉತ್ತರ ಕೊಟ್ಟಿದ್ದೀನಿ, ಚೆನ್ನಾಗಿ ಗುರ್ತಿಟ್ಕೋ, ನಿಮ್ಮ ನೆಲೆಗೆ ಬರ್ತಾ ಇದ್ದೀವಿ. ಅದೇನು ಪೀಕ್ ಪೀಕು ಮಾಧ್ಯಮದ ಮುಖಾಂತರ ಈಗಲೂ ಅದನ್ನು ಹೇಳ್ತೀನಿ. ನಮ್ಮ ನಿಮ್ಮ ಹೋರಾಟ ಸೌಜನ್ಯ ಪ್ರಕಾರ ಇದೆ ತಾನೇ, ನಾವು ಯಾರು ಬೇಡ ಅಂತ ಹೇಳಲಿಲ್ಲ, ನೀವು ಮಾಡಿ. ಸಿ ಬಿ ಐಗಿಂತ ಶ್ರೇಷ್ಠ ತನಿಖೆ ಇನ್ಯಾವ್ದು ಬೇಕಿದೆ ನಿಮಗೆ?
ಕಾವಂತರು ಸಹ ಅದೇ ಹೇಳಿದಾರಲ್ಲ, ಈ ಕ್ಷಣಕ್ಕೂ ಅದೇ ಹೇಳ್ತಾ ಇದ್ದಾರೆ. ನಿಮ್ಗೆ ಯಾವ ಮಟ್ಟದ ತನಿಖೆ ಬೇಕು ಸರ್ಕಾರನೇ ಕೇಳ್ಕೊಂಡಿದಾರಲ್ಲ ಅವರು. ನೀನು ಯಾವ ತೋಟಿ ಸುಪ್ರೀಮ ನೀನು? ಸರ್ಕಾರಕ್ಕಿಂತ ದೊಡ್ಡವನ? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನದ ಅಡಿಯಲ್ಲಿ ಬರುವಂಥ ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಇನ್ಯಾವ ಥರ ಬೇಕು ನಿನಗೆ? ನೀನು ನ್ಯಾಯಪರ ಮೇಕಿದ್ರೆ ಸೌಜನ್ಯ ವಿಚಾರವಾಗಿ ನ್ಯಾಯ ಕೇಳು, ನಾವು ಇದ್ದೀವಿ ನಿಮ್ಮ ಜೊತೆಗೆ.
ಮರು ತನಿಖೆ ಆಗಲಿ.
ದೇವಾಲಯದ ವಿಚಾರವಾಗಿ, ಚಕ್ರವರ್ತಿ ಅವ್ರ ವಿಚಾರವಾಗಿ, ಆ ಕ್ಷೇತ್ರದ ವಿಚಾರವಾಗಿ, ಹೆಗ್ಡೆ ಅವ್ರ ವಿಚಾರವಾಗಿ ನೀನು ಯಾವನು ಮಾತಾಡೋದಕ್ಕೆ? ನಾನೊಬ್ಬ ಪ್ರಶ್ನೆ ಮಾಡ್ತಾ ಇಲ್ಲ, ಇಡೀ ಕರ್ನಾಟಕ ಪ್ರಶ್ನೆ ಮಾಡ್ತಾ ಇದ್ದೆ ನಿನಗೆ. ಇವೆಲ್ಲವೂ ಚೆನ್ನಾಗಿರಲ್ಲ. ನೀನು ನೀನಾಗಿರೋ ಧಾರ್ಮಿಕ ವಿಚಾರವಾಗಿ, ಧರ್ಮ ಆ ಸ್ಥಳದ ವಿಚಾರವಾಗಿ, ಕ್ಷೇತ್ರದ ವಿಚಾರವಾಗಿ ಅವಹೇಳನಕಾರಿ ಈ ಥರ ರಾಂಗ್ ಮೆಸೇಜ್ ಕೊಡೋದನ್ನು ತಪ್ಪು, ನಿಲ್ಲಿಸು ಅದನ್ನು ಅಂತ ನಾನು ಈ ಮುಖಾಂತರ.